ಇವತ್ತು day four almost in Hong Kong. ಎರಡು ಮೂರು ದಿವಸದಿಂದ ಪ್ಲ್ಯಾನ್ ಮಾಡ್ಕೊಂಡು ಮಾನ್ಸ್ಟರ್ ಬಿಲ್ಡಿಂಗ್ ಹೋಗೋಣ ಈವ್ನಿಂಗು ಅಂತ ತುಂಬ ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ಸೊ ಇವಾಗ ಮಾನ್ಸ್ಟರ್ ಬಿಲ್ಡಿಂಗ್ ಕವರ್ ಮಾಡಿ ಡಿಸ್ನಿ ಲ್ಯಾಂಡ್ ಕವರ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಬೆಟರ್ ಕನ್ವೀನಿಯಂಟ್ ವೇ ಅಂದರೆ ಈ ಟ್ರಾ ಈ ಟ್ರಾಮೆ ಟಿಂಗ್ ಡಾಂಗ್ ಅದೇನೇ ರೀಚ್ ಆಗೋದು. ಸೊ ಹೋಗ್ತಾ ಇದ್ದೀನಿ ಹ್ಯಾಪಿ ವ್ಯಾಲಿ, ಹ್ಯಾಪಿ ವ್ಯಾಲಿಯಿಂದ ಕಾಸ್ವೇ ಬೇ, ಆಮೇಲೆ ಕ್ವಾರೆ ಬೇ ಹಾಂ ಹೋಗಿ ಕವರ್ ಮಾಡೋದು. Just time is too limited, but cover ಮಾಡ್ಬೇಕು ಇವತ್ತು ಏನೇ ಆದರೂ. ಅದಕ್ಕೆ ಒಂದು ಸ್ವಲ್ಪ ಹೋಗ್ತಾ ಹೋಗ್ತಾ ಇವಾಗ ಕನ್ವೀನಿಯಂಟ್ ಮತ್ತು ಈಸಿ ವೇ ಅನಿಸ್ತಾ ಇದೆ. It's okay, I will give give you an update ಹೇಗೆ ಹೋಗ್ಬೇಕು ಏನು ಅಂತ. ನಾನೀಗ ಕಾಸ್ವೇ ಬೇ ಇಲ್ಲಾಂದರೆ ಕ್ವಾರೆ ಬೇ ಹತ್ರ ಇಳ್ಕೊತೀನಿ, ಅಲ್ಲೇ ಇರೋದು ಮಾನ್ಸ್ಟರ್ ಬಿಲ್ಡಿಂಗು.
ಎಲ್ ನಮಸ್ಕಾರ ಎಲ್ಲ ನನ್ನ ಕನ್ನಡಿಗರಿಗೂ ಹಾಗೂ ನನ್ನ ಫಾಲೋವರ್ಸ್ಗೆ. ನಾನಿವಾಗ ಸೆಂಟ್ರಲಲ್ಲಿ ಹಾಂಗ್ಕಾಂಗಲ್ಲಿದ್ದೀನಿ. ಸೊ ನಾನಿವಾಗ ಬಂದು ನಾನು ಹೋಟೆಲ್ ಬಿಟ್ಟಿದ್ದೀನಿ, ನೋಡ್ತಿದ್ದೀರಲ್ಲ, ಇದು ಹೋಟೆಲ್ ಸ್ಟ್ರೀಟು. ನಾನಿರೋ ಹೋಟೆಲ್ ಸ್ಟ್ರೀಟಲ್ಲಿ ಎಲ್ಲಿ ನೋಡಿದ್ರು ರೆಡ್ ಮೀಟೆ ಕಾಣಿಸುತ್ತೆ ಕಣ್ಗೆ. ಎಷ್ಟು ಕೆಂಪ್ ಕೆಂಪಾಗಿದೆ ನೋಡ್ರಿ. ಮತ್ತೆ ಈ ಕಡೆ ಇದು ಬಂದು ಮಾರ್ಕೆಟು, ಕಾಮನ್ನು ನಾರ್ಮಲ್ ಮಾರ್ಕೆಟು. ಈ ಸೈಡಲ್ಲಿ ತರಕಾರಿ. ಆ ಫಿಶ್ ಅಲ್ಲಿ ಇದೆಯಲ್ಲ, ಆ ಫಿಶ್ ನೋಡಲ್ಲ, ಅದು ಫಿಶ್ ಸೇಲ್ ಮಾಡೋಕ್ಕಲ್ಲ ಇಕ್ಕಿರೋದು, ತಿನ್ನಕ್ಕೆ. ಸೊ ಯಾವ್ದು ನೋಡ್ತಾರೋ ಅದನ್ನ ತೋರಿಸ್ತಾರೆ, ಅದನ್ನ ಫ್ರೈ ಮಾಡಿ ಕೊಡ್ತಾರೆ ಅಲ್ಲೇ. ಅಲ್ಲಿ ಬೇಕಾದ್ರೆ ತೊಗೊಂಡೋಗೋದು, ಪ್ಯಾಕ್ ಮಾಡೋದು ತೊಗೊಂಡು. ನೋಡಿ, ನಾನಿವಾಗ ಟ್ರಾಮ್ ಸ್ಟಾಪ್ ಅಲ್ಲಿ ಇದ್ದೀನಿ. ಇಲ್ಲಿ ನೋಡಿ, ಟ್ರಾಮ್ ಒಂದಕ್ಕೊಂದು ಹಿಂದೆ ಇದು ಟ್ರಾಮ್ ಸ್ಟಾಪು ಅಲ್ಲಿ ಸೆಂಟ್ರಲ್ ಬಂದ್ಬಿಟ್ಟು ನಾನು ಟ್ರಾಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಇಲ್ಲಂತೂ ವಿಭಿನ್ನ ವಿಭಿನ್ನ ಕಲರ್ ಅಲ್ಲಿ ಇದೆ ಟ್ರಾಮ್ ಅಂತೂ, ಒಂದಕ್ಕೊಂದು ಆಕರ್ಷಿತವಾಗಿ. ಫೈನಲಿ ನನಗೆ ಟ್ರಾಮ್ ಸಿಕ್ತು. After waiting for twenty minutes tram ಸಿಕ್ತು. ನೋಡ್ತಿದ್ದಾರಲ್ಲ, ಇದು ಬಂದು ಟ್ರಾಮ್ ಅಪ್ಪರ್ ಡೆಸ್ಕ್ ಡೆಕ್ಕಲ್ಲಿ ಇರೋದಿದೆ ಥರ. ನಿಮಗೆ ಬಂದು ಆ ಕಡೆ ಎಲ್ಲ ಗ್ಲಾಸ್ ಕಾಣಿಸ್ತಿದೆಯಲ್ಲ, ಇದೆಲ್ಲ ಬಂದು ವಿಂಡೋ ಬ್ಯಾಕ್ ಸೈಡು. ಇದು ಅಪ್ಪರ್ ಡೆಕ್ಕಲ್ಲಿ ಇದು ನೋಡ್ತಾ ಇದ್ದೀರಲ್ಲ, ಈಗ ಟ್ರಾಮ್ ಹಿಂದೆ ಬರ್ತಾನೆ ಇದೆ ಇನ್ನೂ ಒಂದು. ಸೊ ಆ ಥರ ಇರುತ್ತೆ ಟ್ರಾಮ್, ಹಿಂದೆ ಒಂದು ಎದುರಿಗೊಂದು ಬರ್ತಾ ಇದೆ ನೋಡಿ, ಆಪೋಸಿಟ್ ಒಂದು. ಇದು ಬಂದು ರೂಟ್ ಮ್ಯಾಪ್ ಕಂಪ್ಲೀಟ್ ಟ್ರಾಮ್ದು. ಸೊ ನಿಮಗೆ ಎಷ್ಟು ಟ್ರಾವೆಲ್ ಮಾಡ್ತೀರೋ ಅಷ್ಟು rate, three point three thirty dollars, one point one three zero dollars ಆ ಥರ. ನಾನು ಕ್ವಾರೆಬೇಗೆ ಹೋಗ್ಬೇಕಿತ್ತು. ಸೊ ಅಲ್ಲಿ ಕಿಂಗ್ಸ್ ರೋಡಲ್ಲಿ ಬಂದು ಇದು ಇರೋದು ಮಾನ್ಸ್ಟರ್ ಬಿಲ್ಡಿಂಗು. ಬನ್ನಿ ಹೇಳ್ತಾ ಹೋಗ್ತೀನಿ ಹಂಗೇನೆ. ಇದು ಮೇನ್ ರೋಡು, ನಾರ್ಮಲು ಕಾಸ್ವೇ ಬೇ ಇದೆ, ವಿಕ್ಟೋರಿಯಾ ಪಾರ್ಕ್ ಅಂತ ಬರುತ್ತೆ, ಆ ರೋಡಲ್ಲಿ ನಾನೀಗ ಇದ್ದೀನಿ. ಇದು ಬಂದು ಟ್ರ್ಯಾಮ್ ಇದೆಯಲ್ಲ, ಟ್ರ್ಯಾಮ್ ಲೋಯರ್ ಡೆಕ್ಕಲ್ಲಿ ನಾನಿರೋದು. ಅದು ಬಂದು ಡ್ರೈವರ್ ಅಲ್ಲಿದೆ ತಾರೆ. ಅಲ್ಲಿ ನಾರ್ಮಲ್ ಅಲ್ಲೇ ಪೇ ಮಾಡ್ಬೋದು, ಇಲ್ಲ ಆಕ್ಟೋಪಸ್ ಕಾರ್ಡ್ ಆದರೂ ಯೂಸ್ ಮಾಡ್ಬೋದು. ನಿಮ್ಗೆ ಯಾವ್ದಿರುತ್ತೋ ಬೆಟರ್ ಆಪ್ಷನ್ ಅದು. ನಾನು ಪೇ ಮಾಡಿದೆ, ನಾರ್ಮಲ್ ಕ್ಯಾಶ್ ಕಾಯಿನ್ ಇತ್ತು ತ್ರೀ ಪಾಯಿಂಟ್ ತ್ರೀ. ನನ್ನ ಹಿಂದೆ ನೋಡ್ತಿದ್ದೀರಲ್ಲ, ಅದು ಫೈರ್ ಇಂಜಿನ್ ಸ್ಟೇಷನು. ನನ್ನ ಹಿಂದೆ ನೋಡ್ತಾ ಕಾಣಿಸ್ತಾ ಇದೆಯಲ್ಲ ಅದು.
ಇದು ನೋಡ್ತಿದ್ದೀರಲ್ಲ, ಇದು ಬಂದು ವಿಕ್ಟೋರಿಯಾ ಪಾರ್ಕು, ಹಾಂಗ್ಕಾಂಗಲ್ಲಿ ಇರೋದು. ನಾನು ಸೆಂಟ್ರಲಿಂದ ಕಾಸ್ವೇ ಬೇ ಹೋಗೋ ದಾರಿಲಿ ಇದು ಕಾಣಿಸುತ್ತೆ. ಹಿಂದೆ ನೋಡ್ತಿದ್ದಾರಲ್ಲ, ಈ ನಾರ್ಮಲ್ ಡಕ್ ಅಪ್ಪರ್ ಇದರಲ್ಲಿ ಸ್ಟೋರ್ಸ್ ಎಲ್ಲ ಕಾಣಿಸ್ತಾ ಇದೆ.
ಈ ಡಿಂಗ್ ಡಿಂಗ್ ಒಂದ್ಸತಿ ಹೆಂಗ್ ಅಲ್ಲಾಡುತ್ತೆ ಅಂದ್ರೆ ಭಯನೇ ಆಗ್ಬಿಡುತ್ತೆ. ನಮ್ ಕಡೆ ಟ್ರೈನ್ ನೋಡಲ್ಲಲ್ವಾ, ಹಂಗ ಅಲ್ಲಾಡುತ್ತೆ. ಬೇಕಾದ್ರೆ ತೋರಿಸ್ತೀನಿ ನೋಡ್ರಿ. ಫೀಲ್ ನನಗೆ ಫೀಲ್ ಆಗ್ತಾ ಇದೆ, ಬಟ್ ನಿಮ್ ಫೀಲ್ ಗೊತ್ತಾಗ್ತಾ ಇದೆಯಾ ಅನ್ನೋ ಗೊತ್ತಾಗ್ತಿಲ್ಲ. ಅಲ್ಲ ಆಡ್ತಾ ಇದೆ ಜಾಸ್ತಿ. ಒಂದೊಂದ್ಸತಿ ಫುಲ್ಲು ಎಳದು ಬಿಡ್ತದೆ ಹಂಗೆ.
ಸೊ ನೋಡ್ತಿದ್ರಲ್ಲ, ಅವಾಗಿಂದನೂ ಆಲ್ಮೋಸ್ಟ್ ಸೆಂಟ್ರಲಿಂದ ಹಿಂದೆನೇ ಬರ್ತಿದೆ ಆ ರೆಡ್ ಟ್ರ್ಯಾಮು. ನಿಮಗೆ ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ, ಸೇಮ್ ಟ್ರ್ಯಾಮು. ಆಲ್ಮೋಸ್ಟ್ ಇದು ಒನ್ ಎಂಡಿಂದ ಅನದರ್ ಕನೆಕ್ಟಿಂಗ್ ಎಂಡು ಸಿಕ್ಸ್ ಕಿಲೋಮೀಟರ್ಸ್ಗಂತ ಒಂದಿರುತ್ತೆ. ಈಗ ನಮ್ಮ ಬಸ್ಸು ಹೆಂಗೆ ಮೆಜೆಸ್ಟಿಕ್ಕಿಂದ ಈಗ ಜಾಲಹಳ್ಳಿ ಕ್ರಾಸ್ಗೆ ಆ ಥರ ಇರುತ್ತೋ ಅದೇ ಥರ ಇವೂ ಕೂಡ ಸಿಟಿ ಸೆಂಟ್ರಲ್ಲಿ ಆಪ್ರೇಟ್ ಆಗ್ತವೆ. ಆಲ್ಮೋಸ್ಟ್ ಎಲ್ಲರೂ ಎಂಟಿ ಆಗಿದ್ರು. ನನ್ನ ಸ್ಟಾಪು ಬಂತು, ಫೋರ್ಟ್ರೆಸ್ ಇಲ್ಲ ಅಂತ ಹೇಳ್ಬಿಟ್ಟು ನನ್ನ ಸ್ಟಾಪ್ ಈಗ ಇನ್ನೇನು ಇನ್ನೊಂದು ಸ್ವಲ್ಪ ದೂರ ಇದೆ, ಫೈವ್ ಹಂಡ್ರೆಡ್ ಮೀಟರ್ಸು. ನಾನು ಕೂಡ ಇಳ್ಕೊಂಡು ಇನ್ನೂ ಒಂದು ಬಸ್ನ ಕ್ಯಾಚ್ ಮಾಡಬೇಕಾಗಿದೆ. ಇನ್ನೂ ಒಂದು ಟ್ರ್ಯಾಮು. ಬಸ್ಸು ಸ್ವಲ್ಪ ಕಷ್ಟ, ಅದು ಟ್ರ್ಯಾಮ್ ಅಂದರೆ ಸ್ವಲ್ಪ ಈಸಿಯಾಗಿ ಅಸೆಸ್ ಆಗಿ ಸಿಗುತ್ತೆ. ಇನ್ನೇನು ಆಲ್ಮೋಸ್ಟ್ ಬಂದೆ, ನೋಡ್ತಿದ್ದೀರಲ್ಲ. ಸೊ ಇದು ಬಂದು ನೋ ಹೇಳಿದ್ನಲ್ಲ, ಇಲ್ಲಿ ಬಂದು ನೀವು ಆಕ್ಟೋಪಸ್ ಕಾರ್ಡ್ ಬೇಕಾದ್ರೂ ಸ್ಕ್ಯಾನ್ ಮಾಡ್ಬೋದು ಆರೆಂಜ್ ಹತ್ರ. ಇಲ್ಲಿ ಎಲ್ಲೋ ಇರೋದೆಲ್ಲ ಅಲ್ಲಿ ಬೇಕಾದ್ರೂ ನೀವು ಕಾಯಿನ್ನ ಡ್ರಾಪ್ ಮಾಡ್ಬೋದು. ನಾನು ಎಷ್ಟಾಗ್ತಿದೆ ಏನು ಅಂತ ಗೊತ್ತಾಗ್ತಿರ್ಲಿಲ್ಲ. ನಾನು ಎಷ್ಟಿರ್ತೋ three dollar Hong Kong dollar two Hong Kong dollar ಹಾಕ್ಬಿಟ್ಟು ಜಸ್ಟ್ ಪಾಸ್ ಆನ್ ಆಗ್ತಾ ಇದೆ. ಅವರು ಏನು ಕೇಳ್ತಿರಲ್ಲ, ನಾನು ಏನು ಹೇಳಕ್ ಹೋಗ್ತಾ ಇಲ್ಲ, ಸುಮ್ಮನೆ ಸೈಲೆಂಟಾಗಿ ಬರ್ತಾ ಇದೆ. ನೋಡ್ತಿದ್ರ, ಇದೆಲ್ಲ ಬಂದು ಟ್ರ್ಯಾಮ್ ಸ್ಟಾಪು, ಹಂಗೆ ಮಾರ್ಕೆಟ್ ಇದು. ಇದು ಎಲ್ಲ ಟ್ರ್ಯಾಮ್ ಇಲ್ಲಿ ನಿಂತ್ಕೊಳ್ಳೋದು. ಈಗ ನಮ್ಮದು ಬಸ್ ಹೆಂಗಿದೆಯೋ ಸ್ಟ್ಯಾಂಡು, ಸೊ ಟ್ರ್ಯಾಮ್ಗೂ ಇದೊಂದು ಸ್ಟ್ಯಾಂಡು. ಸೊ ಇದು ಬಂದು ನಾನಿರೋದು ಇವಾಗ ಪ್ರಾವಿಡೆಂಟ್ ಸೆಂಟರ್ ಅಂತ ಹೇಳಿ ಎಲ್ಲ. ಇದು ಬಂದು ರೆಸಿಡೆನ್ಷಿಯಲ್ ಎಸ್ಟೇಟು. ಇದು ಲಾರ್ಜ್, ತುಂಬ ಹದಿನೇಳು ಬ್ಲಾಕ್ ಇದೆ ಇಲ್ಲಿ. ಸೊ ನೀವು ನೋಡಿ ನೋಡ್ತಿದ್ದೀರಲ್ಲ ಎಷ್ಟು ಬ್ಲಾಕ್ ಇದೆ, ಹಿಂದೆ ಆ ಕಡೆನೂ ಇದೆ. ಸೊ ಈ ರೋಡ್ ಫುಲ್ಲು ಸೆವೆಂಟೀನ್ ಬ್ಲಾಕ್ಸ್ ಇದೆ. ಟೋಟಲ್ ಆಗಿ ಸಾವಿರದ ನಾನ್ನೂರ ಐವತ್ತು ಮನೆಗಳಿದೆ ಇಲ್ಲಿ. ಸೊ ಅಷ್ಟು ಕಾಣಿಸಲ್ಲ, ಬಟ್ ಎಲ್ಲ ಚಿಕ್ಕ ಚಿಕ್ಕ ಮನೆ ಇರೋದು. ಇದು ಬಂದು ಏನಕ್ಕೆ close to North Point M T R ಸ್ಟೇಷನ್ಗೆ ಮತ್ತು ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಹತ್ರ ಇದೆ. ಈ ಕಾಸ್ವೇಗೆ ಹೋಗೋಕ್ಕೆ, ಕ್ವಾರೆ ಬೇಗೆ ಹೋಗೋಕ್ಕೆಲ್ಲ ಹತ್ರ ಇದೆ. ಇದು ಬಂದು ಸೆ ಫೋರ್ಟ್ರೆಸ್ ಇಲ್ಲಿದೆಯಲ್ಲ ಹಾಂಗ್ಕಾಂಗು, ಅಲ್ಲಿಗೆ ಸೇರುತ್ತೆ. ಆ ರೋ ಆ ಸ್ಟ್ರೀಟ್ ಬರುತ್ತೆ, ಆ ಸ್ಟ್ರೀಟಲ್ಲಿ ಈ ಪ್ರಾವಿಡೆಂಟ್ ಸೆಂಟರ್ ಅಂತ ಹೇಳ್ಬಿಟ್ಟು ಇದೆ. ನಾನು ಹೋಟೆಲಿಂದ ಬಿಟ್ಟಿದ್ದಷ್ಟೇನೆ, ಟಿಫನ್ ಏನೂ ಮಾಡಿರಲ್ಲ. ಇಲ್ಲೊಂದು ರೋದನೆ ಏನಂದರೆ ಕರೆಕ್ಟಾಗಿ ಏನೂ ಸಿಗಲ್ಲ. ಇಂಡಿಯನ್ ರೆಸ್ಟೋರೆಂಟ್ ಅಂತೂ ಇಲ್ಲೇ ಇಲ್ಲ. ಹುಡ್ಕೊಂಡು ಹೋಗ್ಬೇಕು. ಹುಡ್ಕೊಂಡು ಹೋದ್ರೂ ಬೀಫು ಪೋರ್ಕೆ ಸಿಗೋದು. ನಾನು ಆಲ್ಮೋಸ್ಟ್ ಆಲ್ ಇಲ್ಲಿ ನೋಡ್ತಿದ್ರ ಸೆವೆನ್ ಇಲೆವೆನ್ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲಲ್ಲಿ ಹೋಗಿ ಬ್ರೆಡ್ ತೊಗೊಳ್ಳೋದು, ಹಾಲು ತೊಗೊಳ್ಳೋದು, ಕುಡಿಯೋದು ಅಷ್ಟೇ ನನ್ನ ಊಟ.
ಇನ್ನೇನು ಇಲ್ಲ. ಯಾಕಂದ್ರೆ ಆಲ್ಮೋಸ್ಟ್ ಬೀಫು ಪೋರ್ಕೆ ಇಲ್ಲಿ ಯೂಸ್ ಮಾಡ್ತಾ ಇದ್ದಿದ್ದು, ನೋಡ್ತಿದ್ದೀರಲ್ಲ. ನಾನಂತೂ ಸೆವೆನ್ ಇಲೆವೆನ್ ಬಿಡಲೇ ಇಲ್ಲ. ನನಗೂ ಅಷ್ಟು ಏನು ಬ್ರೆಡ್ಡು ಇಲ್ಲಿ ನೋಡ್ತಿರಲ್ಲ, ಇವಾಗ ಮಿಲ್ ಬಾಟಲಲ್ಲಿ ಮಿಲ್ಕ್ ತೊಗೊಂಡು ಸೊ ಇಷ್ಟನ್ನೇ ಕುಡಿತಿದ್ದೆ. ಇಂಡಿಯನ್ ರೆಸ್ಟೋರೆಂಟ್ ಕೂಡ ತೀರಾ ಕಮ್ಮಿ ಇದೆ, ಇದ್ರೂ ಒಂದು ಮೂರು ಕಿಲೋಮೀಟ್ರ್ ಆ ಕಡೆ, ಮೂರು ಕಿಲೋಮೀಟ್ರ್ ಈ ಕಡೆ. ಸೊ ಅದು ಹೋಗೋಕ್ಕೂ ಹಿಂಸೆ ಆಗೋದು. ಸೊ ಅದಕ್ಕೋಸ್ಕರ ನಾನು ಸೆವೆನ್ ಸೆಲೆವೆನ್ ಸೆವೆನ್ ಇಲೆವೆನಲ್ಲಿ ಏನು ಸಿಗುತ್ತೋ ಅದನ್ನ ತೊಗೊಂಡು ಬ್ರೆಡ್ಡು, ಫಾಸ್ಟ್ ಫುಡ್ ಏನೋ ತೊಗೊಂಡು ಹಾಗೆ ಯೂಸ್ ಮಾಡ್ತಿದ್ದೆ. ನಾನು Neo Global Card use ಮಾಡ್ತಾ ಇದ್ದೀನಿ ಇಂಟರ್ನ್ಯಾಷನಲ್ ಟ್ರಾನ್ಸಾಕ್ಷನ್ಗೆ. So forex card. So ನೋಡಿ ಚಾರ್ಜಸ್ ಮಾಡ್ತಿದ್ರೆ. ಇಲ್ಲಿ ಏನಂದರೆ ಒಂದೇ ಒಂದು ಡಿಸ್ಅಡ್ವಾಂಟೇಜು, ಪಾಸ್ವರ್ಡ್ ಇದ್ರೂ ಕೂಡ ಟ್ಯಾಪ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಪೇಮೆಂಟ್ನ ಅಕ್ಸೆಪ್ಟ್ ಮಾಡ್ಕೊಂಬಿಡುತ್ತೆ. ಸೊ ಅದೊಂದು ಹುಷಾರಾಗಿರ್ಬೇಕು ಹಾಂಗ್ಕಾಂಗ್ ಬಂದಾಗ ಸಿಕ್ಕಾಪಟ್ಟೆ. ಇಲ್ಲ ಅಂದರೆ ಆರಾಮಾಗಿ ನಿಮ್ಮ ಕ್ಯಾಶು ಗೋವಿಂದ ಆಗುತ್ತೆ ಅಷ್ಟೇ. ಬನ್ನಿ, ನಾನು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದೆ.
ಇದು ನೂರ ಹತ್ತು ರೂಪಾಯಿ ಇಷ್ಟಕ್ಕೆ, ಅದಕ್ಕೆ ಬರೀ ಅರವತ್ತು ರೂಪಾಯಿ. ಹ್ಞೂ ಫಸ್ಟ್ ಇದು
ಇನ್ನೇನು ನನ್ನ ಸ್ಟಾಪು ಬಂತು, ನಾನು ಆಲ್ಮೋಸ್ಟ್ ಇಳ್ಕೊಬೇಕು. ನೋಡ್ತಿದ್ದೀರಲ್ಲ, ಅದು ನಾರ್ಮಲ್ ಆ ಸಣ್ಣ ಲಿವರ್ ಗೇರ್ ಇದೆಯಲ್ಲ, ಅದರಲ್ಲೇ ಅವರು ಡ್ರೈವ್ ಮಾಡ್ತಾ ಇರೋದು. ಅದು ಜಸ್ಟ್ ಹಿಂಗೆ ಅದನ್ನ ಮುಂದೆ ಪುಷ್ ಮಾಡಿದ್ರೆ ಮುಂದೆ ಹೋಗುತ್ತೆ, ಇನ್ ಇನ್ನು ಸ್ವಲ್ಪ ಹಿಂಗೆ ಮಾಡಿದ್ರೆ ಮಧ್ಯದಲ್ಲಿ ನಾರ್ಮಲ್ಲು Break ಆಗುತ್ತೆ.
Take the pedestrian tunnel.
ಸೊ ಆ ಥರ ರೇ ಅಲ್ಲಿ ನೋಡಿ ಆರೆಂಜ್ ಲೈಟ್ ಬರ್ತಾ ಇದೆ. ಇನ್ನೇನು ನನ್ನ ಸ್ಟಾಪು ತುಂಬ ನಿಯರ್, ಇನ್ನೇನು ಹಂಡ್ರೆಡ್ ಮೀಟರ್ ಇದೆ ಅಷ್ಟೇ. ಸೊ ನಾನು ನನ್ನ ಡೆಸ್ಟಿನೇಷನ್ ರೀಚ್ ಆದೆ, ಕ್ವಾರಾಬೆ ಅಂತ ಹೇಳ್ಬಿಟ್ಟು Kings road.
Head west on Kings Road toward
ವಾರ ಬೇಕು ಬಂದೆ. Monster building almost near ಇದ್ದೀನಿ, ಒಂದು ಹಂಡ್ರೆಡ್ ಮೀಟರ್ಸ್ ಇದೆ. ಸೊ ಈಗ ಹೋಗಿ ನಿಮಗೆಲ್ಲ ತೋರಿಸ್ತೀನಿ ಹೇಗಿದೆ. ನನಗೂ ಎಕ್ಸ್ಪೆಕ್ಟೇಷನ್ ಇದೆ, ನೋಡೋಣ ಏನೋ ಕತೆ ಅಂತ ಗೊತ್ತಾಗುತ್ತೆ. ಸ್ಟಾಪ್ ಬಂತು ಈಗ.
Head west on Kings Road toward Greig Road, Shipyard Lane.
Finally ನನ್ನ ಸ್ಟಾಪ್ ಬಂತು, ನೋಡ್ದಲ್ಲ, ಕಾಯಿನ್ ಹಾಕ್ದೆ. ಸೊ ಕಾಯಿನ್ ಹಾಕ್ಬಿಟ್ಟು ನನ್ನ ಪಾಡ್ ನಾನು ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ತ್ರೀ ಡಾಲರ್ಸ್ ಹಾಕ್ದೆ ಹಾಂಗ್ಕಾಂಗ್ ಡಾಲರ್ಸು. ನೋಡಿ ಇದೆಲ್ಲ ಬಂದು ಸ್ಟ್ಯಾಂಡು, ಕ್ವಾರೆಬೇಲಿ ಸ್ಟ್ಯಾಂಡು, ಇದಕ್ಕೆ ಟ್ರ್ಯಾಮ್ ಸ್ಟ್ಯಾಂಡು.
ಈಗ
ಸೊ ಇದು ನೋಡ್ತೀರಲ್ಲ ಕಿಂಗ್ಸ್ ರೋಡು ಇಲ್ಲೇ ಇರೋದು. ಇಲ್ಲಿ ತುಂಬ ಬಿಲ್ಡಿಂಗ್ ಆಲ್ಮೋಸ್ಟ್ ಸಿಮಿಲರ್ ಇದೇ ಥರ ಇದೆ ನೋಡಿ, ರೆಸಿಡೆನ್ಷಿಯಲ್ ಬ್ಲಾಕ್ಸು ಎಲ್ಲ. ಮತ್ತು ಇಲ್ಲಿನ ವಿಶೇಷತೆ ಏನು ಅಂದರೆ ಇಲ್ಲಿ ಅಪ್ರಾಕ್ಸಿಮೇಟ್ಲಿ ಒಂದು ಹತ್ತು ಸಾವಿರ ಜನ ರೆಸಿಡೆಂಟ್ಸ್ ಇದ್ದಾರೆ. ಇದು ಆ್ಯಕ್ಚುಲಿ ಬಂದು ಬಿಲ್ಡ್ ಮಾಡಿದ್ದು ನೈನ್ಟೀನ್ ಸಿಕ್ಸ್ಟೀಸಲ್ಲಿ. ಇದು ಇನ್ನೂ ಒಂದು ಏನಕ್ಕೆ ಹಿಸ್ಟಾರಿಕ್ ಅಂತ ಹೇಳಿದೆ, tram system tram system images ತುಂಬ ಇದು ಇಂಗ್ಲೀಷ್ ಮೂವೀಸಲ್ಲಿ ಯೂಸ್ ಮಾಡಿದ್ದಾರೆ. The Transformers, Age of Extinction ಆಗಲಿ, ಮತ್ತು ಗೋಸ್ಟ್ ಇನ್ the shell, ನಾನು ರಿಸರ್ಚ್ ಮಾಡಿದ ಪ್ರಕಾರ ಆ ಮೂವೀಸಲ್ಲೆಲ್ಲ ಯೂಸ್ ಮಾಡಿದ್ದಾರೆ. ಮತ್ತು ಇದು ಮೇಯ್ನ್ ಬಂದ್ಬಿಟ್ಟು ಒನ್ ಮ್ಯಾನ್ ಸ್ಟ್ರೀಟ್ ಈ ಸ್ಟ್ರೀಟಲ್ಲೇ ಆಲ್ಮೋಸ್ಟ್ ತುಂಬ ಕಾಂಪ್ಲೆಕ್ಸಸ್ ಇದೆ, ತುಂಬ ಅಪಾರ್ಟ್ಮೆಂಟ್ಸ್ ಇದೆ, which is almost similar to ಇದು ಏನು ಮಾನ್ಸ್ಟರ್ ಬಿಲ್ಡಿಂಗ್ಗೆ. ಸೊ ಬನ್ನಿ, ನಿಮಗೆ ಮಾನ್ಸ್ಟರ್ ಬಿಲ್ಡಿಂಗ್ ತೋರಿಸ್ತೀನಿ. ಅದಂತೂ ನನಗೆ ಸ್ವಲ್ಪ ಕನ್ಫ್ಯೂಷನ್ ಆಯಿತು ಹುಡ್ಕೋಕ್ಕೆ ಮಾನ್ಸ್ಟರ್ ಬಿಲ್ಡಿಂಗು. ಅದೊಂದು ಚಿಕ್ಕ ಈ ಕಾಂಪ್ಲೆಕ್ಸ್ ಇದೆಯಲ್ಲ ಇವಾಗ, ಆ ಕಾಂಪ್ಲೆಕ್ಸ್ ಒಳಗೋಗ್ಬೇಕು, ಸಿಗುತ್ತೆ. ಸೊ ನಾನು ಸ್ವಲ್ಪ ಕನ್ಫ್ಯೂಷನ್ ಆಗಿ ಆ ಕಡೆ ಈ ಕಡೆ ಅವ್ರ ಇವ್ರನ್ನ ಕೇಳ್ಕೊಂಡು ಹೋಗೋ ಅಷ್ಟರಲ್ಲಿ, ಸೊ ಸ್ವಲ್ಪ ಇದು ನೋಡಿ, ಕಿಂಗ್ಸ್ ರೋಡ್ ಇದ್ದಿದೆಯಲ್ಲ, ನಾನು ತಿರ್ಗಾ ಒಂದು ರೌಂಡ್ ಅಲ್ಲೇ ಹೊಡೆದೆ, ತಿರ್ಗಾ ವಾಪಸ್ ಈ ರೋಡ್ಗೆ ಬಂದೆ. ನಾನು ಕನ್ಫ್ಯೂಷನ್ ಆದೆ, ಯಾರೂ ಕರೆಕ್ಟಾಗಿ ಗೊತ್ತಾಗ್ಲಿಲ್ಲ. ಅದು ಹಾಕಿದ್ರು ಮ್ಯಾಪು ಕರೆಕ್ಟಾಗಿ ಶೋ ಅಪ್ ಆಗಲಿಲ್ಲ. ಸೊ ನಿಮಗೆ ತೋರಿಸ್ತೀನಿ, ಗೊತ್ತಾಗುತ್ತೆ. ಅದು ಲಿಟಲ್ ಬಿಟ್ ಕನ್ಫ್ಯೂಷನ್, ಯಾರಿಗೋದ್ರೂ ಫಸ್ಟ್ ಟೈಮು ಅದು ಕನ್ಫ್ಯೂಷನ್ ಆಗೇ ಆಗುತ್ತೆ. ಸೊ ನನಗೆ ಇಲ್ಲಿ ಈ ಆ್ಯಕ್ಚುಲಿ ಈ ರೋಡಲ್ಲಿ ಮ್ಯಾಪ್ ತೋರಿಸ್ತಾ ಇದ್ದು ಇಂಡಿಕೇಟು. ಒಂದು ತ್ರೀ ಫೋರ್ ಟೈಮ್ಸ್ ನಾನು ಕನ್ಫ್ಯೂಷನ್ ಆದೆ. ಸೊ ಅದಾದಮೇಲೆ so Mount Parker Road Green Trail. So ಅದಾದಮೇಲೆ ನಾನು ಹಾಗೆ ಜಸ್ಟ್ ರೋಮ್ ಮಾಡ್ತಾ ಇದ್ದೆ, ಏನು ಮಾಡೋದು.
ಆಗ್ತಾ ಇದೆ. ಅದಕ್ಕೆ ಅವ್ರ ಇವ್ರನ್ನ ಕೇಳ್ಕೊಂಡು ಹೇಳ್ತಾ ಇದ್ದೀನಿ. ಇವ್ರು ಇದಾರಲ್ಲ, ಇವರು ಗೈಡ್ ಮಾಡ್ತಾ ಇದ್ದಾರೆ. Oh, inside this way. ಅಲ್ಲೋ ಹೆಂಗೋ ಗೈಡ್ ಮಾಡಿ ಕರ್ಕೊಂಬಂದ್ರು, ನಮ್ಮ ಇಂಡಿಯನ್ಸ್ ಸಿಕ್ಕಿದ್ರು. ಸೊ ಇಲ್ಲಿ ತೊಗೊಂತೀನಿ. Oh, okay okay yeah, this is the view.
But you, if you want to take a good photo over there, so you have to go straight over there, then shoot over there, then you take the photo.
Oh, that side. Oh, okay. Oh, hold hold.
Okay.
Okay, thank you.
Finally ನಾನು ಮಾನ್ಸ್ಟರ್ ಬಿಲ್ಡಿಂಗ್ ರೀಚ್ ಆದೆ. ನೋಡ್ತಾ ಇದ್ದೀರಲ್ಲ, ಇದು ಮಾನ್ಸ್ಟರ್ ಬಿಲ್ಡಿಂಗ್. ಇನ್ನೂ ಒಂದು ಹೆಸರು ಬಂದು Yick Cheong Building ಅಂತಲೂ ಕೂಡ ಕರೀತಾರೆ. Monster Building ತುಂಬ ಫೇಮಸ್. ಏನಕ್ಕೆ ಅಂದರೆ five inter connected residential building. ಇಲ್ಲಿ ನೋಡ್ತಿದಾರಲ್ಲ, ಇದು ಐದು ಬಿಲ್ಡಿಂಗು ಇಂಟರ್ ಕನೆಕ್ಟೆಡ್ ಆಗಿದೆ. ಅದಕ್ಕೋಸ್ಕರ ಇದು ಬಂದು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಸ್ಟಾರ್ಟ್ ಆಗಿದ್ದು ಪಾರ್ಕರ್ ಎಸ್ಟೇಟ್ ಅಂತ ಹೇಳಿ. ಯಾಕಂದರೆ ಹಾಂಗ್ಕಾಂಗಲ್ಲಿ ಹೌಸಿಂಗ್ ತುಂಬ ಹೌಸ್ ಕೊರತೆ ಇತ್ತು, ಅದಕ್ಕೋಸ್ಕರ ತುಂಬ ಅಪಾರ್ಟ್ಮೆಂಟ್ಗಳನ್ನ ಕಟ್ಟಿದ್ರು ಆ ಟೈಮಲ್ಲಿ. ಯಾಕಂದರೆ ತುಂಬ ರ್ಯಾಪಿಡ್ ಪಾಪ್ಯುಲೇಷನ್ ಆಗೋಯ್ತು ಆ ಟೈಮಲ್ಲಿ ನೈನ್ಟೀನ್ ಸಿಕ್ಸ್ಟಿಲಿ. ಅದಕ್ಕೋಸ್ಕರ ತುಂಬ ಜನನ್ನ ಈ ಅಪಾರ್ಟ್ಮೆಂಟಲ್ಲಿ ಈ ಥರ ಬಿಲ್ಡ್ ಮಾಡಿ, ಸೊ ಅವ್ರಿಗೆ ಹೌಸಿಂಗ್ನ ರೆಂಟ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಇದರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಂದ್ಬಿಟ್ಟು ಫೈವ್ ಬ್ಲಾಕ್ಸ್ನ ಕಂಪ್ಲೀಟ್ ಮಾಡಿದ್ರು. ಸೊ ಫೈವ್ ಬ್ಲಾಕ್ಸ್ನ ನಾನು ಡಿಪ್ರಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈಚ್ ಬಿಲ್ಡಿಂಗಲ್ಲಿ ಬಂದು ಹದಿನೆಂಟು ಫ್ಲೋರು ಮತ್ತು ಎರಡು ಸಾವಿರದ ಇನ್ನೂರ ಯೂನಿಟ್ ರೆಸಿಡೆನ್ಷಿಯಲ್ ಇದೆ. ಮತ್ತು ಗ್ರೌಂಡ್ ಫ್ಲೋರಲ್ಲೆಲ್ಲ ಬಂದು ನಿಮಗೆ small shops, selling every day goods items ಇದೆ ಅಷ್ಟೇ. ಬನ್ನಿ, ನೋಡ್ತಿದ್ದೀರಲ್ಲ.
ಇವ್ರು ನನಗೆ ಫೋಟೋಸ್ನ ಕ್ಲಿಕ್ ಮಾಡಿಕೊಟ್ರು. Is from Indonesia. Yeah, nice to meet you sir. Nice to meet you. Thank you for the. ನೀವು ಸಿಕ್ಕಿದ್ರೆ ನಿಮಗೆ ಮಾನ್ಸ್ಟರ್ ಬಿಲ್ಡಿಂಗ್ ಸಿಗುತ್ತೆ. ಇವೆಲ್ಲ ಫುಲ್ಲು. ನನಗೇನು ಅಂಥ ಕ್ರೇಜ್ ಇಲ್ಲ, ಒಂದು ಎರಡು ಫೋಟೋ ಸಾಕು ಅನಿಸ್ತು. ಅಲ್ಲಿಂದ ಬಂದಮೇಲೆ so you just have to enter. ಆ ಸೆಂಟರ್ ಕಾಣಿಸ್ತಿದಿಲ್ಲ, ಅಲ್ಲಿಂದ ಒಳಗಡೆ ಸಿಗುತ್ತೆ. ಇದೀನಿ, ಹೋಗಿ ಮೇಲೆ ಕುತ್ಕೊಂಡ್ಬಿಡೋಣ. ಫುಲ್ಲು ಸಿಕ್ಕಾಪಟ್ಟೆ ಜನಗಳಿದ್ದಾರೆ, ನಿಂತ್ಕೊಂಡೆ ಹೋಗೋಣ, no problem.
下一站 係芬尼街。 The next stop is Finney Street. 下一站是芬尼街。
ಇವಾಗ ಹೋಟೆಲ್ಗೆ ಹೋಗಿ ಜಸ್ಟ್ ಡಿಸ್ನಿ ಲ್ಯಾಂಡ್ಗೆ ಹೋಗ್ಬೇಕೀಗ. Stay tune.